ಸಂಕ್ರಾಂತಿ ಹಬ್ಬಕ್ಕೆ ನಾನು senga holigae ಮಾಡಿದ್ದೀನಿ. ಫಸ್ಟು senga holigaeಗೆ ಒಂದು ಗ್ಲಾಸಷ್ಟು ಶೇಂಗಾನ ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೊಂಡು ಅದು ತಣ್ಣಗಾದ್ಮೇಲೆ ಸಿಪ್ಪೆ ತೆಕ್ಕೊಂಡು ಆಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಬಿಸಿ ಇರುವಾಗ ಗ್ರೈಂಡ್ ಮಾಡಬಾರ್ದು. ಆಮೇಲೆ ಕಾಲು ಕಪ್ಪಷ್ಟು ಅದನ್ನು ಎಳ್ಳನ್ನು ಹುರ್ಕೊಂಡು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಒಂದು ಗ್ಲಾಸ್ ಶೇಂಗಾಕ್ಕೆ ಒಂದು ಗ್ಲಾಸ್ ಬೆಲ್ಲ ತೊಗೊಂಡಿದ್ದೀನಿ. ಕಾಲು ಕಪ್ಪಷ್ಟೇ ನೀರು ಹಾಕಬೇಕು. ಅದು ಬಿಸಿ ಆದಮೇಲೆ ಬೆಲ್ಲ ಕರಗಬೇಕಷ್ಟೇ, ಪಾಕ ಮಾಡಬಾರ್ದು. ಕರಗಿದ ಮೇಲೆ ಅದನ್ನು ಶೋಧಿಸ್ಕೊಂಡು ಹುರಿದಿರೋ ಎಳ್ಳಿನ ಪುಡಿ ಆಮೇಲೆ ಶೇಂಗಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಇವಾಗ ಒಂದು ನಾಲ್ಕೈದು ಏಲಕ್ಕಿನ ಅದನ್ನು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಪೌಡ್ರನ್ನ ಅದಕ್ಕೆ ಹಾಕಿ ಮುಚ್ಚಳ ಮುಚ್ಚಿ ಒಂದು ದಿನ ಫುಲ್ ಬಿಟ್ಬಿಡಬೇಕು. ನೆಕ್ಸ್ಟ್ ಡೇ ಯೂಸ್ ಮಾಡಬೇಕು. ಆವಾಗ ಅದು ಗಟ್ಟಿ ಆಗಿ ಹೂರಣ ಚೆನ್ನಾಗಾಗುತ್ತೆ. ಆಮೇಲೆ ಇದು ನೆಕ್ಸ್ಟ್ ಡೇ ಮಾಡೋದ್ರಿಂದ ಹೂರಣ ಅದು ಮೆ ಸ್ವಲ್ಪ ಮೆತ್ತಗಿರುತ್ತೆ. ಆಮೇಲೆ ಹೋಳಿಗೆ ಮಾಡುವಾಗ ಫುಲ್ಲು ಬಂದಿರುತ್ತೆ. ಇಲ್ಲಾಂದರೆ ಅದು ಅರ್ಧ ನಡು ಮಾತ್ರ ಇದು ಹೂರಣ ಇರುತ್ತೆ, ಸುತ್ತಲೂ ಹಂಚು ಸುತ್ತಲೂ ಬಿಳಿ ಬಿಳಿ ಇರುತ್ತೆ. ಅದಕ್ಕೆ ಹಿಂಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಫಸ್ಟು ಒಂದು ಗ್ಲಾಸ್ Chiroti rava ತೊಗೊಂಡು ಆಮೇಲೆ ಕಾಲು ಕಪ್ಪಷ್ಟು maida ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮ್ ಅದಕ್ಕೆ ನೆನೆಸ್ಕೊಂಡು ಒಂದೆರಡು ಅವರ್ ನೆನೆಯೋಕೆ ಬಿಡಬೇಕು. ನೆಂದಾದಮೇಲೆ ಒಂದು ಹೋಳಿಗೆ ಕವರ್ ಶೀಟ್ ತೊಗೊಂಡು ಅದ್ಮೇಲೆ ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡು ಆಮೇಲೆ ಮಾಡಿರೋ ಶೇಂಗಾ ಉಂಡೆನ ಅದರಲ್ಲಿ ಇಟ್ಕೊಂಡು ಹೋಳಿಗೆ ಥರ ಲಟ್ಟಿಸ್ಕೋಬೇಕು. ಇದು ತುಂಬ ತೆಳ್ಳಗೇನು ಲಟ್ಸೋದು ಬೇಕಾಗಿಲ್ಲ, ಮೀಡಿಯಮ್ ಸ್ವಲ್ಪ ದಪ್ಪ ಇದ್ದರೆ ಸಾಕು. ಇವಾಗ ಪುಡಿ maida ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೋದು, ಆದರೆ ಅದು ಅಷ್ಟು ಟೇಸ್ಟ್ ಇರೋದಿಲ್ಲ. ಗೋಧಿ ಹಿಟ್ಟಿಂದನೂ ಮಾಡ್ತಾರೆ. ಈಗ ಮಾಡೋದ್ರಿಂದ ಇದರ ಟೇಸ್ಟು ಬೇರೆ ಇರುತ್ತೆ. ಆಮೇಲೆ ಈ ಕಡೆ ಹಂಚನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಕಾದ್ಮೇಲೆ ಸಣ್ಣ ಉರಿಯಲ್ಲೇ ಇಡಬೇಕು. ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಕಾದ್ಮೇಲೆ ಹೋಳಿಗೆನ ಹಾಕಿಬಿಟ್ಟು ಎರಡೂ ಕಡೆ ಬೇಯಿಸ್ಕೊಂಡು ಮಾಡಿದರೆ ಇದು senga holigae ready ಆಗುತ್ತೆ. ಇದನ್ನು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸನೂ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ. ಹೊರ ಫ್ರಿಜ್ಜಿನಲ್ಲೂ ಇಡೋದು ಬೇಕಾಗಿಲ್ಲ, ಹೊರಗಡೆ ಇಟ್ಕೊಂಡು ತಿನ್ಬೋದು. ಸಂಕ್ರಾಂತಿ ಹಬ್ಬಕ್ಕೆ uttrakarnatakaದಲ್ಲಿ ಇದನ್ನೆಲ್ಲ ಮಾಡ್ತಾರೆ. ಆಮೇಲೆ ಇದು ಮಾಡೋದು ಅಷ್ಟೇ ಸುಲಭ, ಯಾರು ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ.